ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಖುಷಿ ವಿಚಾರಗಳಾಗ್ತಾ ಇತ್ತು. ಬಹಳ ಖುಷಿ ಪಡ್ತಾ ಇದ್ವಿ ನಾವು. ಮೊದಲನೇದಾಗಿ ಬೂಕರ್ ಅವಾರ್ಡ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡವನ್ನು ಪತಾಕೆಯನ್ನು ಆರಿಸಿದಂಥ, ಕನ್ನಡದ ಪತಾಕೆಯನ್ನು ಆರಿಸಿದಂಥ ಭಾನು ಮುಸ್ತಾಕ್ ಅವರಿಗೆ ಒಂದು ಬೂಕರ್ ಅವಾರ್ಡ್ ಏನು ಬಂತು, ಇಂಟರ್ನ್ಯಾಷನಲ್ ಅವಾರ್ಡು, ಅದೊಂದು. ಇನ್ನೊಂದು ತಮಿಳು ನಟ ಕಮಲ್ ಹಾಸನ್ ಅವರು ಕೊಟ್ಟಂಥ ಕನ್ನಡದ ಬಗ್ಗೆ ಕೆಟ್ಟ ಹೇಳಿಕೆ ಇತ್ತು. ಆತ ನಾನು ಸಾರಿ ಕೇಳಲ್ಲ ಅಂತ ದಿಮಾಗ್ ತೋರಿಸಿ ಕೋರ್ಟಿಗೆ ಹೋಗಿದ್ದು, ನ್ಯಾಯಾಲಯ ಸಹ ಆತನಿಗೆ ಛೀಮಾರಿ ಹಾಕಿದ್ದು, ಅದು ಖುಷಿ ಕೊಡೋ ವಿಚಾರನೆ. ಇನ್ನೊಂದು ಭಾಳ ಪ್ರಮುಖವಾಗಿ, ನಾವು ಒಪ್ತೀವೋ ಬಿಡ್ತೀವೋ ಅಥವಾ ಎಷ್ಟು ಜನ ಕನ್ನಡದವ್ರು ಇದಾರೋ ಇಲ್ವೋ ಎರಡನೇದು, ಆದರೆ ಬೆಂಗಳೂರಿನ ಪ್ರತಿನಿಧಿಸುತ್ತೆ ಅನ್ನೋ ಕಾರಣಕ್ಕೆ IPL ಮ್ಯಾಚಲ್ಲಿ ಇವತ್ತು ಟ್ರೋಫಿಯನ್ನು RCB ಗೆದ್ದಿದ್ದು, ಅದು 18 ವರ್ಷಗಳ ದೀರ್ಘಕಾಲದ ನಂತರ ಗೆದ್ದಿದ್ದು ಖುಷಿ ವಿಚಾರನೆ. ಸೆಲೆಬ್ರೇಷನ್ ಮಾಡೋಣ, ಅದರಲ್ಲೇನು ತಪ್ಪಿಲ್ಲ. ಆದರೆ ಈ ಮೂರು ಸಂತೋಷಗಳನ್ನು, ಖುಷಿಯನ್ನು ಮಣ್ಣುಪಾಲು ಮಾಡಿದ್ದು, ನುಂಗು ಹಾಕಿದ್ದು ಮೊನ್ನೆ ನಡೆದಂಥ ದುರ್ಘಟನೆ, ಮನ ಕಲಕುವಂಥ ಘಟನೆ, ಅದು ಸಹಿಸೋಕ್ಕಾಗಲ್ಲ. ಆ ನೋವನ್ನು ಅವ್ರ ಮನೆಯವ್ರಿಗೆ ಮಾತ್ರ ಸಹಿಸೋಕ್ಕಾಗುತ್ತೆ. ಇಲ್ಲ ನಾವೆಲ್ಲ ಊಹೆ ಮಾಡ್ಕೋಬೋದು, ಮಾತು ಹೊಡಿಬೋದು ಅಷ್ಟೇ. ಆ ನೋವನ್ನು ಅವ್ರು ಮಾತ್ರ ಸಹಿಸೋಕ್ಕಾಗುತ್ತೆ. ಮಕ್ಕಳು ಕಂಡ್ಕೊಂಡವರು ಅಥವಾ ಇನ್ಯಾರನ್ನೋ ಅಣ್ಣನೋ ತಮ್ಮನ್ನೋ ಕಳ್ಕೊಂಡಂಥವ್ರು ಅವ್ರು ಮಾತ್ರ ಅನುಭವಿಸ್ಬೋದು ಅಷ್ಟೇ. ಇದಕ್ಕೆ ಸಹಜವಾಗಿ ತ್ಯಾಪೆ ಕೆಲಸ ನಡೀತಾ ಇದೆ. ಟೀಕೆಗಳು, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಟೀಕೆ ಮಾಡೋದು, ನೀವು ತಯಾರಿ ಮಾಡ್ಕೊಂಡಿಲ್ಲ, ಪರ್ಮಿಷನ್ ಯಾರು ಕೊಟ್ಟರು, ಆಯಿತು. ಆಡಳಿತ ಪಕ್ಷದವರು ಅವರಿನ್ನೇನೋ ಅವ್ರಿಗೆ ಈ ಪ್ರಚಾರದ, ಈ ಒಂದು ಕ್ರಿಕೆಟಿಂದ ಪ್ರಚಾರದ ತೆವಲು ಬೇಕಾಗಿತ್ತು ಅವ್ರಿಗೆ. ಈ ಥರ ಒಟ್ಟಾರೆ ಅವ್ರು ಸಮರ್ಥನೆ ಮಾಡ್ಕೊಳ್ಳಿ, ಅವ್ರು ಟೀಕೆ ಮಾಡ್ಕೊಳ್ಳಿ, ಜೀವವಂತೂ ಹೋಯ್ತು, ಅದಂತೂ ಬರಲ್ಲ. ಈ ವಿಚಾರದಲ್ಲಿ ನಾನು ಮೂರು ಸಂಗತಿಗಳನ್ನ ತಗೊಂಡು ಇವತ್ತು ಮಾತಾಡ್ತೀನಿ. ಮೊದಲನೇದಾಗಿ ಸರ್ಕಾರ ಬಹಳ ಪ್ರಮುಖವಾಗಿ, ಎರಡನೇದಾಗಿ ಮೀಡಿಯಾ. ಮೀಡಿಯಾಗಳಿದಾರಲ್ಲ, ಇವ್ರು ಎಂಥ ನೀಚ ಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ, ಯಾವ ಹೆಂಗಾರ ಸಾಯಿಲಿ, ಎಷ್ಟು ಜೀವ ಬೇಕಾದ್ರೆ ಹೋಗ್ಲಿ, ಯಾರು ಹೆಂಗಾರು ಹಾಳಾಗೋಗ್ಲಿ, ಇವ್ರಿಗೆ ಮಾತ್ರ TRP ಬರಬೇಕು. ಯಾವ ವಿಷಾದನವಿಲ್ಲ, ಏನೂ ಬೇಕಾಗಿಲ್ಲ ಅವ್ರಿಗೆ. ಆ ಮಟ್ಟದ ಬರಗೆಟ್ಟು ಕುಂತಿದ್ದಾರೆ ಇವತ್ತು ಕನ್ನಡದ ಮೀಡಿಯಾಗಳು, ಅಷ್ಟು ಮಟ್ಟಕ್ಕೆ ಬರಗೆಟ್ಟು ಕೊಟ್ಟಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರುಗಳಿಗೆಲ್ಲ. ಮೂರನೇದಾಗಿ ಭಾಳ ಪ್ರಮುಖವಾಗಿ ಜನಸಾಮಾನ್ಯ, ನಮ್ಮ ಜವಾಬ್ದಾರಿ ಇಲ್ವಾ ಹಂಗಾದ್ರೆ? ರೀ, ಭಾರತೀಯರಿಗಿರತಕ್ಕಂಥ ಈ ವ್ಯಕ್ತಿ ಪೂಜೆ ತೆವಲು ಇದೆಯಲ್ಲ, ಈ ಅಸಹ್ಯ ಮಟ್ಟದ ವ್ಯಕ್ತಿ ಪೂಜೆ ಇದೆಯಲ್ಲ, ಇದು ಜಗತ್ತಿನ ಯಾವ ಜನಕ್ಕೂ ಇಲ್ಲ ಅಂತ ಅನ್ಕೊಂಡು ಗೊತ್ತಿಲ್ಲ ನನಗೆ, ಗೊತ್ತಿದ್ದರೆ ಹೇಳ್ಬೋದು, ಇದಕ್ಕಿಂತ ವ್ಯಕ್ತಿ ಪೂಜೆ ಜಗತ್ತಲ್ಲಿ ಇದೆ ಅಂತ ಹೇಳ್ಬೋದು. ಇದು ಅಸಹ್ಯ ಮಟ್ಟ ಮುಟ್ಟಿದಾಗ ಈ ದುರಂತಗಳಾಗ್ತವೆ. ಮೊದಲನೇದಾಗಿ ನಾವು ಸರ್ಕಾರನೇ ತಗೊಳ್ಳೋಣ. ಸರ್ಕಾರದ ಜವಾಬ್ದಾರಿ ಏನು? ಆಯ್ತಪ್ಪ, ಮೊನ್ನೆ ಬೂಕರ್ ಅವಾರ್ಡ್ ಬಂತು, ಮೇಡಮ್ಗೆ ವಿಧಾನಸೌಧದಲ್ಲಿ ಕರ್ಕೊಬಂದ್ರಿ, ಸನ್ಮಾನ ಮಾಡಿದ್ರಿ, ಗುಡ್, ಒಳ್ಳೆ ಕೆಲಸ ಅಲ್ವಾ? ಇದನ್ನ ಯಾಕ್ರೆ ನೀವು ಕರ್ಕೊಬಂದು ವಿಧಾನ ಗೊತ್ತಲ್ವ ನಿಮಗೆ? ಇದು ಒಂದು ಉನ್ಮಾದ, ಇದು ಉನ್ಮಾದ. ಆ ಉನ್ಮಾದ ಯಾರು ಎಳಿಸಿದ್ರು ನೋಡೋಣ ಅದನ್ನು. ಈ ಉನ್ಮಾದ ಗೊತ್ತಿದೆ ಜನಗಳದು. ಇದನ್ನ ನೀವು ವಿಧಾನಸೌಧಕ್ಕೆ ಅಂತೆ, ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 35,000 ಜನ ಹಿಡಿತಾರೆ, 2 ಲಕ್ಷ ಜನ ತುರುಕಿದ್ರೆ ಸಹಜವಾಗಲ್ವಾ? ಯಾಕೆ ಬೇಕಾಯ್ತು ಈ ಪುರುಷ, ಯಾವ ಪುರುಷಾರ್ಥಕ್ಕೆ ಬೇಕಾಯ್ತು? ಈ ಕ್ರಿಕೆಟಲ್ಲಿ ಒಂದು ನೀವು ಮೈಲೇಜ್ ತಗೋಬೇಕಾ? ಇದರಿಂದ ಪ್ರಚಾರದ ತೆವಲ ನಿಮಗೆ?
ಇವತ್ತು ಕಾಂಗ್ರೆಸ್ ಸರ್ಕಾರ ನೀವು ಗಾಂಧಿ ಮಾರ್ಗ ಅನುಸರಿಸ್ಬೇಕಾಯ್ತು, ಮೋದಿ ಮಾರ್ಗನಲ್ಲ. ಇವತ್ತು ಅನುಸರಿಸಿದ ಮೋದಿ ಮಾರ್ಗ ಅವರು ಹಿಂಗೇನೆ. ಇಲ್ಲಿ ಈ ದೇಶದಲ್ಲಿ ಏನೇ ಒಂದು ಘಟನೆ ನಡೆದಿದ್ರು ನನಗೇನು ಪ್ರಚಾರ, ಸಾವಿನ ಮನೇಲೂ ಸಹ ಪ್ರಚಾರ ತಗೊಳ್ಳುವ ಮನಸ್ಥಿತಿ, ಅದನ್ನು ಇವತ್ತು ನೀವು ಅನುಸರಿಸಕ್ಕೆ ಹೋದ್ರಿ. ಡಿ.ಕೆ. ಶಿವಕುಮಾರ್ ಅವರಾಗಲಿ, ಅದೇನೋ RCB ಬಾಟ ಇಟ್ಕೊಂಡು ಕಾರ್ಲಿ ಉಟ್ಕೊಂಡು ಓಡಬೇಕಾಗಿಲ್ಲ ನೀವು. ಸಿದ್ದರಾಮಯ್ಯನವರಾಗಲಿ, ನೀವು ಮೋದಿ ದಾರಿಯನ್ನು ಅನುಸರಿಸಕ್ಕೆ ಹೋದ್ರಲ್ಲ, ಇದು ಆಗಿದ್ದ ದುರಂತ. ಇವತ್ತು ನಮ್ಗೆ ಬೇಕಾದ ಗಾಂಧಿ ಮಾರ್ಗ. ಸ್ವತಂತ್ರ ಬಂದ ಗಾಂಧಿ ಸೆಲೆಬ್ರೇಷನ್ ಮಾಡ್ತಿರಲಿಲ್ಲ, ಆ ಹಿಂದೂ ಮುಸ್ಲಿಂ ಗಲಾಟೆ ತಪ್ಸಕ್ಕೆ ಹೋಗಿದ್ದ ಅಲ್ವಾ? ಅದಿರಲಿ ಒಂದು ಭಾಗ. ಸರ್ಕಾರದ ಬೇಜವಾಬ್ದಾರನ ಎರಡನೇ ಮಾತೇ ಇಲ್ಲ. ಆದರೆ ವಿರೋಧ ಪಕ್ಷಗಳು ಮಾತಾಡ್ತಾರಲ್ಲ ಇವತ್ತು, ನಿಮ್ದೇನು ಇದಕ್ಕೆ ಪಕ್ಷ ಭೇದ ಇಲ್ಲ, ಎಲ್ಲರೂ ಇದೇ ಕೆಲಸ ಮಾಡಿರೋದು. ಪ್ರತಿಯೊಬ್ಬರು ಸಹ ಕುಂಭಮೇಳದಲ್ಲಿ ಎಷ್ಟು ಸಾವುಗಳಾಯ್ತು ಲೆಕ್ಕ ಇಲ್ಲ, ಲೆಕ್ಕನೇ ಇಲ್ಲ. ಪುಸ್ತಕ ಮೊಳಕೆಗಳು ಹೊತ್ಕೊಂಡು ಹುರಿದೋದು, ಪುಸ್ತಕ ಮೊಳಕೆಗಳು ಹೊರ ಪ್ರಪಂಚಕ್ಕೆ ಬಿಟ್ಟಿಲ್ಲ ಅಷ್ಟೇ. ಎಷ್ಟೋ ಜನ ಲೆಕ್ಕವಿಲ್ಲದಷ್ಟು ಅಗಣಿತ ಸಂಖ್ಯೆಯ ಸಾವುಗಳಾಯಿತು. ಅದಕ್ಕೂ ಮುನ್ನೆಚ್ಚರಿಕೆ ಕ್ರಮ ಅದಕ್ಕೆ ಬೇಕಾಗಿರಲ್ವ ನಿಮಗೆ? ಅದಕ್ಕೂ ಬೇಕಾಗಿತ್ತು. ಇವತ್ತೇ ನಿಖಿಲ್ ಕುಮಾರಸ್ವಾಮಿ ಅವ್ರು ನೋಡ್ತಾ ಇದ್ದೆ, ಸರ್ಕಾರ ಮುನ್ನೆಚ್ಚರಿಕೆ ತಗೊಂಡಿಲ್ಲ, ತಗೋಬೇಕಾಗಿತ್ತು, ಗೊತ್ತಿಲ್ವ ನಿಮಗೆ ಅಂತ. ನೆನಪಿರಲಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರೇ, ನಿಮ್ಮ ತಂದೆ ಮುಖ್ಯಮಂತ್ರಿ ಆಗಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ನಿಧನರಾಗ್ತಾರೆ. ಅವಾಗಲೂ ಇದೇ ಪೂರ್ವ ತಯಾರಿ ಇಲ್ದಲೆ ಸಾವು ಕಾಲು ತುಳಿತಕ್ಕೆ ಸಾವುಗಳಾಗುತ್ತೆ. ನಿಮ್ಮ ತಂದೆ ಗೊತ್ತಿರ್ಲಿಲ್ವಾ ರಾಜ್ಕುಮಾರ್ ದೊಡ್ಡ ಸ್ಟಾರು, ಜನ ಸೇರ್ತಾರೆ ಅಂತ, ಲಕ್ಷಾಂತರ ಜನ ಸೇರ್ತಾರೆ ಅಂತ ನಿಮ್ಮ ತಂದೆ ಗೊತ್ತಿರ್ಲಿಲ್ವ ಅವಾಗ? ಅವರೇ ಹೇಳ್ಕೊತಾರೆ ರಾಜ್ಕುಮಾರ್ ಅಭಿಮಾನಿ, ಅವ್ರ ಪಿಕ್ಚರ್ ನೋಡ್ಕೊಂಡೇ ಬೆಳೆದವನು ಅಂತ ಹೇಳ್ಬಿಟ್ಟು. ನಾನು ಹೇಳ್ತಾ ಇರೋದು ಅವ್ರನ್ನ ಟೀಕೆ ಮಾಡೋದು, ಕಾಂಗ್ರೆಸ್ ಸಮರ್ಥನೆ ಮಾಡೋದು ಮತ್ತೊಂದು ಹೇಳ್ತಾ ಇಲ್ಲ ನಾನು. ಅಂದರೆ ಸರ್ಕಾರಗಳು ಯಾವೇ ಇದ್ರೂ ಸಹ ಸಾವಾಗಲಿ ಏನೇ ಆಗಲಿ ಅಲ್ಲಿ ಪ್ರಚಾರ ಎಷ್ಟು ಬರುತ್ತೆ ನೋಡ್ಕೋತಾರೆ, ಬರ ಬರಲಿ ನೆರೆ ಬರಲಿ ಅಲ್ಲಿ ಎಷ್ಟು ಲಾಭ ಹೊಡಿಬೇಕು ನೋಡ್ಕೋತಾರೆ. ಸರ್ಕಾರ ಚಾಲಿ ಇದು. ನಾನು ಅದಕ್ಕೆ ಹೇಳಿದ್ದು, ಕಾಂಗ್ರೆಸ್ ಸರ್ಕಾರ ಇವತ್ತು ಇಂಥ ಒಂದು ಈ ಕ್ರಿಕೆಟಿಂದ ಪ್ರಚಾರ ತಗೊಳ್ಳುವ ತೆವಲು ಬೇಡವಾಗಿತ್ತು. ಇದು ಕ್ಷಮಿಸಲಾರದ ತಪ್ಪು ಅದು ಎಲ್ಲ ಪಕ್ಷಕ್ಕೂ. ಅದಕ್ಕೋಸ್ಕರ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿಗೆ ಇದ್ರ ಬಗ್ಗೆ ಮಾತನಾಡುವ ಯಾವ ನೈತಿಕತೆಯೂ ಇಲ್ಲ. ನೀವೆಲ್ಲರೂ ಸಹ ಒಂದೇ ನೀವು. ಮತ್ತೆ ಎರಡನೇದು ಮೀಡಿಯಾ ನೋಡೋಣ. ಎಂಥ ನಾಚಿಕೆಟ್ಟರು ಅಂದ್ರೆ ಇವತ್ತು ಏನು ಸರ್ಕಾರ ತರಡೆ ತಗೊಳ್ಳೋದು, ಏನು ಪಬ್ಲಿಟಿ ರನ್ನ ಅಂತ ಹೇಳ್ತಾ ಇದ್ರು. ಈ ಹೆಣದ ಮೇಲೆ ವರ್ಷಾನುಗಟ್ಟಲೆ ರಾಜಕಾರಣ ಮಾಡ್ತಾರೆ, ಯಾರು ಅಂತ ಗೊತ್ತು ನನಗೆ ಅಂತ. ಅದೇ ಥರ ನಡೀತಾ ಇರೋದು. ಸೈನಿಕರು ಹೆಣದ ಮೇಲೆ ಗೆದ್ದವ್ರು ನೋಡಿದೀವಿ ನೀವು, ಸೈನಿಕರು ಹೆಣದ ಮೇಲೆ ಗೆದ್ದವ್ರು ನೋಡಿದ್ವಿ. ಇನ್ಯಾರೋ ಬಂದು ತಮ್ಮ ಹೆಂಡತಿರ ಮುಖ ಮುಂದೆನೆ ಗಂಡದಿರ ಸಾಯಿಸಿದಾಗ ಅದ್ರ ಮೇಲೆ ಪ್ರಚಾರ ತಗೊಂಡವ್ರು ನೋಡಿದ್ವಿ ನಾವು. ಅದನ್ನೇ ನಡೀತಾ ಇರೋದು. ಆ ಪಕ್ಷ ಈ ಪಕ್ಷ ಭೇದ ಇಲ್ಲ. ಮತ್ತೆ ಮೀಡಿಯಾದವ್ರು ನಿಮ್ಮ ಜವಾಬ್ದಾರಿ ಏನಪ್ಪ? ಈ ಸಾವಿಗೆ ನೀವು ಕಾರಣ. ನಿಜ ಹೇಳ್ಬೇಕು ಅಂದ್ರೆ ನೇರವಾಗಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬೇಕಾಯ್ತು ಅಂದ್ರೆ, ಅವ್ರು ಕ್ರಿಮಿನಲ್ ಕೇಸ್ ಹಾಕ್ಬೇಕಾಗಿದ್ರೆ ಮೀಡಿಯಾಗಳ ಮೇಲೆ ಹಾಕ್ಬೇಕು. ನೀವುಗಳು ಕೊಟ್ಟಂತ ಅತಿಯಾದ ಪ್ರಚೋದನೆ ಇದನ್ನು. ಫಸ್ಟ್ ವರ್ಲ್ಡ್ ಕಪ್ ಗೆದ್ದಿದ್ರು ಇಂಡಿಯಾದವ್ರು ಕ್ರಿಕೆಟ್. ಕ್ರೀಡೆ ಕ್ರಿಕೆಟ್ ಒಂದೇ ಅಲ್ವಲ್ರಿ ಕ್ರೀಡೆ ಅಂದ್ರೆ? ಕ್ರಿಕೆಟ್ ಒಂದೇನಾ? ಹೆಣ್ಮಕ್ಳು ಗೆದ್ದಾಗ ಎಷ್ಟು ಪ್ರಚಾರ ಕೊಟ್ಟಿದ್ರ? ಬೇರೆ ಕಬಡ್ಡಿಗೆ ಆದಾಗ ಎಷ್ಟು ಪ್ರಚಾರ ಕೊಟ್ಟಿದ್ರ? ಹಾಕಿಗೆ ಎಷ್ಟು ಪ್ರಚಾರ ಕೊಟ್ಟಿದ್ರ? ಬೇಕಾದಷ್ಟಿದೆ. ನಿಮಗೆ ಕ್ರಿಕೆಟ್ ಒಂದೇ ನಂಗಾದ್ರೆ?
ನೀವು ಕೊಟ್ರಲ್ಲಪ್ಪ ತಿಂಗ್ಳಾನ್ಗಟ್ಲೆ ಅಂತ, ಅದರಲ್ಲೂ ಈಗೊಂದು 2-3 ಸಲ ಕೊಟ್ಟದ್ದು ಆ ಪ್ರಚಾರ, ಆ ಪದಪ್ರಯೋಗಗಳು ಯಾವ ಮಟ್ಟಕ್ಕಿತ್ತು? ಮನೇಲಿ ಮಲಗಿದ್ದವನು ಬೇಕಾದ್ರೆ ಜ್ವರ ಬಂದು ಮಲಗಿದ್ದವನು ಎದ್ದು ಓಡ ಬಂದ್ಬಿಡ್ಬೇಕು. 80 ವರ್ಷ ಮುದುಕ ದೊಣ್ಣೆ ಹಿಡ್ಕೊಂಡ್ ಬಂದ್ಬಿಡ್ಬೇಕು. ಆ ಮಟ್ಟಕ್ಕೆ ಉನ್ಮಾದದ ಮಾತುಗಳನ್ನು, ಪ್ರಚೋದನಕಾರಿ ಮಾತುಗಳು ನೀವು ಮಾಡಿಲ್ವಾ? ಇವತ್ತು ಸತ್ತ ತಕ್ಷಣ ಸರ್ಕಾರ ನಿಮಗಿಲ್ಲ ಜವಾಬ್ದಾರಿ. ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ರೆ ಈ ಮೀಡಿಯಾಗಳು ನಿಲ್ಲಿಸಬೇಕು. ಮತ್ತು ಎಂಥ ಕಚ್ಚಡಗಳು ಅಂದರೆ ಕೋಪ ಬರುತ್ತೆ. ಅದು ಹಾರ್ ಕನ್ನಡ ಅಂತ ಶುರುವಾಗಿದೆಯಲ್ಲ ಹೊಸದು, ಹಾರ್ ಕನ್ನಡ ಅಂತ, ಅದೊಂದು ಹೆಡ್ಲೈನ್ಸ್ ನಾನು ಸುಮ್ಮನೆ ಬರ್ಕೊಂಡಿದ್ದೆ, ಹಂಗೆ ಒಂದು ಇದು ಮಾಡ್ಕೊಂಡೆ ನಾನು. ಮಂಗಳೂರು ಗಲಾಟೆ ಆಯ್ತಲ್ಲಪ್ಪ ಮೊನ್ನೆ, ಒಂದು ಹೆಣ ಬಿತ್ತಲ್ಲ ಮಂಗಳೂರದ ಹೆಣ. ಆವಾಗ ಇವರು ಹೆಡ್ಲೈನ್ಸ್ ಹಾಕೋದೇನು ಗೊತ್ತಾ? ತಲ್ವಾರಿಂದ ಅಟ್ಯಾಕ್ ಓರ್ವ ಮಟಾಶ್, ತಲವಾರಿಂದ ಅಟ್ಯಾಕ್ ಓರ್ವ ಮಟಾಶ್. ಅಂದರೆ ನಿಮ್ಗೆ ಒಂದು ರೇ ಸಾವು ವಿಷಾದ ಹುಟ್ಟಿಸ್ಬೇಕ್ರಿ, ಏನೂ ಬೇಕಾಗಿಲ್ಲ, ನಿಮಗೆ ಬೇಕಾ TRP ಬೇಕು. ಎಲ್ಲ ಅಯೋಗ್ಯತನಕ್ಕೆ ಇವತ್ತು ಮೀಡಿಯಾಗಳಿದಾವಲ್ಲ, ನೀವೇ ಕಾರಣ. ನಿಮ್ಮ ಪ್ರಚೋದನೆಗಳು, ನಿಮ್ಮ ಮಾತುಗಳು, ನಿಮಗೆ TRPಗೋಸ್ಕರ ನೀವು ಮಾಡಿದ ನಾಟಕಗಳು ಹೆಂಗೆ ಆಡ್ತೀರ್ರಿ, ಏನು ಮಾತುಗಳ್ರಿ, ಏನು ಮಾತುಗಳ್ರಿ. ಇದರಿಂದನೇ ಇವತ್ತು ಸಾವುಗಳಾಗಿದ್ದು, ಇದು ನಿಮ್ಮಿಂದೇ ಆಗಿರೋದು ಇವತ್ತು. ಇನ್ನು ಬಹಳ ಪ್ರಮುಖವಾಗಿ ನಾವುಗಳು ಅಂದರೆ ಜನಸಾಮಾನ್ಯರು ಕಲಿಬೇಕಾದ್ದು ಬಹಳ ಇದೆ. ಬಹುಶಃ ಭಾರತ ದೇಶದಲ್ಲಿ ಇರುವಷ್ಟು ವ್ಯಕ್ತಿ ಪೂಜೆ ಜಗತ್ತಿನ ಎಲ್ಲೂ ಇಲ್ಲ ಅಂತ ಹೇಳ್ಬೋದು. ಯಾಕ್ರಿ ಬೇಕಷ್ಟೊಂದು ವ್ಯಕ್ತಿ ಪೂಜೆ? ನಾವು ಎಲ್ಲರೂ ಇಷ್ಟಪಡೋಣ, ಕ್ರೀಡೆ ಇಷ್ಟ ಆಗುತ್ತೆ, ಎಲ್ಲ ಓದು ಇಷ್ಟ ಆಗುತ್ತೆ, ಸಾಹಿತ್ಯ ಏನೋ ಇಷ್ಟ ಆಗುತ್ತೆ. ಆದರೆ ನಮ್ಮತನನ ಬಿಡಬಾರ್ದಲ್ಲ, ನಮ್ಮ ಸ್ವಂತಿಕೆ ನಾವು ಬಿಡಬಾರ್ದಲ್ಲ. ಮನೆ ಆಯ್ತಪ್ಪ, ಮನೇಲಿ ಕೂತ್ಕೊಂಡ್ರು, ಚಪ್ಪಾಳೆ ಹೊಡೆದ್ರು, TV ನೋಡಿದ್ರು, ಎಲ್ಲ ಆಗೋಯ್ತು. ಮತ್ತೆ ಬಂದು ಬೀದಿ ನಿಂತ್ಕೊಂಡು ಕುಣಿ ಅಂತ ಆಯ್ತು, ಕುಣಿಯೋಣ. ಬೀದಿ ನಿಂತ್ಕೊಂಡು ಕುಣಿದ್ರೆ ಕೆಲವರು ಸಂತೋಷ ಸಿಗುತ್ತೆ, ಸೆಲೆಬ್ರೇಷನ್ ಒಂದು ಖುಷಿನೇ, ಬೇಡ ಅಂತಲ್ಲ. ಆದ್ರೆ ನಾವು ಕಲಿಬೇಕಾದ್ದೇನು ಗೊತ್ತಾ? ಮೊದಲು ಬಂದ್ರೆ ಮುಂದೆ ನಿಂತ್ಕೋತಾರೆ, ಕೊನೆ ಬಂದು ಹಿಂದೆ ನಿಂತ್ಕೋಬೇಕು. ಸಣ್ಣ ಉದಾಹರಣೆ ನೋಡಿ, ಈಗ ಬಿಡಿ, ಈಗ ಸಿನಿಮಾ ಟಿಕೆಟ್ ಕ್ಯೂ ನಿಂತ್ಕೊಂಡು ತಗೊಳೋ ಥರ ಎಲ್ಲ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಒಂದು ಕಾಲದಲ್ಲಿ ರಾಜ್ಕುಮಾರ್ ಸಿನಿಮಾಕ್ಕೆ ಬೆಳಗಿನ ಜಾವ 4 ಗಂಟೆ 3 ಗಂಟೆ ರಾತ್ರಿ ಕ್ಯೂ ನಿಂತ್ಕೊಂಡು ಎಷ್ಟೋ ಜನ ಕಾಲು ತುಳಿದು ಅವತ್ತು ಸತ್ತೋಗ್ತಾ ಇದ್ರು. ಒಬ್ಬರು ಪೊಲೀಸರು ಬರ್ತಾ ಇದ್ರು ಕಂಟ್ರೋಲ್ ಮಾಡೋಕ್ಕೆ. ಯಾಕೆ ಆ ಥರ? ಫಸ್ಟ್ ಬಂದು ನಿಂತ್ಕೋತಾರೆ, ನಿಧಾನ ನಿಂತ್ಕೊ. ಈಗ ಟ್ರಾಫಿಕ್ ಇನ್ನೂ ವೆರಿ ಸಿಂಪಲ್ ಆಗಿ ಹೇಳ್ತೀನಿ, ಟ್ರಾಫಿಕಲ್ಲಿ ತೊಗೊಳ್ಳಿ, ಟ್ರಾಫಿಕ್ ಸಿಗ್ನಲ್ ನಿಂತಿರ್ತಾರೆ, ಸಿಗ್ನಲ್ ಬಿಟ್ಟ ತಕ್ಷಣ ಮುಂದ್ಗಡೆ ಹೋಗ್ತಾನೆ, ಅದು ನಿಂತ್ಕೊಂಡು ಹೋಗ್ಬೇಕು. ಹಿಂದ್ಗಡೆ ಎಷ್ಟು ಹಾರನ್ ಹೊಡಿತಾ ಇರ್ತಾರೆ ಅಂದರೆ ಕೊಯ್ಯೋ ಅಂತ ಹೊಡ್ಕೊತಾ ಇರ್ತಾರೆ, ಗೊತ್ತಿಲ್ಲ, ಹೋಗ್ತಾರೆ, ಒಂಚೂರು ಸ್ಟಾರ್ಟ್ ಮಾಡ್ಕೋಬೇಕು, ಮುಂದ್ಗಡೆ ಹೋಗೇ ಹೋಗ್ತಾನೆ, ನೀನು ಅಲ್ಲೇ ನಿಂತ್ಕೋತಾನ ಅವನು, ಅವ್ನು ಹಿಂದ್ಗಡೆ ಹೋಗೋದಪ್ಪ. ಅಷ್ಟು ಬೇಗ ಬಡ್ಕೊಳತ್ತೇನು, ಅಷ್ಟೊಂದು ತಾಳ್ಮೆನೇ ಇಲ್ವ ಹಂಗಂದ್ರೆ? 35,000 ಜನ ಸೇರೋದಕ್ಕೆ 2 ಲಕ್ಷ ಜನ ಸೇರೋದು. ಮೊದಲು ಬಂದು ಬೇಗ ನಿಂತ್ಕೋತಾನೆ, ಮೇಲ್ ಬಿದ್ದು ಹೋಗೋ ಅಂಥದ್ದೇನು? ಅವ್ರ ಮೇಲೆ ಬಿದ್ದು, ಅವ್ರ ಮೇಲೆ ಬಿದ್ದು, ಅವ್ರ ಮೇಲೆ ಬಿದ್ದು, ನಮಗೆ ಜವಾಬ್ದಾರಿ ಇಲ್ವ ಹಂಗಾರೆ? ಈ ಮನಸ್ಥಿತಿಯನ್ನ, ಈ ಅವಿವೇಕದ ಮನಸ್ಥಿತಿಯನ್ನ, ಈ ಅನಾಗರಿಕತೆಯನ್ನ ನಾವು ಬಿಡಬೇಕು. ಬಹಳ ಪ್ರಮುಖವಾಗಿ ವ್ಯಕ್ತಿ ಪೂಜೆ ಬಿಡಬೇಕು. ಆಯ್ತು, ಆಡ್ದ, ಚೆನ್ನಾಗಿ ಆಡ್ದ, ಮುಗಿದೋಯ್ತು. ಅದಕ್ಕಿಂತ ಏನು? ಅದಾದ್ಮೇಲೆ ಬದುಕಿದರಿ ಅವ್ರಿಗೇನ್ರಿ ಲಕ್ಷಾಂತರ ಕೋಟಿಗಟ್ಟಲೆ ದುಡ್ಡು ಬರುತ್ತೆ, ಎಲ್ಲ ಆಗುತ್ತೆ, ನಿನಗೇನಪ್ಪ ಬಂತು? ಖುಷಿ ಪಡು. ಅದಾದ್ಮೇಲೆ ಬದುಕಿನಂದು ಯೋಚನೆ ಮಾಡಬೇಕು. ಬದುಕೇ ಇಲ್ಲ, ಏನಿದೆ ಇವತ್ತು ಒಂದಿಸಕ್ಕೆ ಮುಗಿದೋಯ್ತು.
ಈ ಮನಸ್ಥಿತಿನೇ ಇಂಥ ದುರಂತಗಳಿಗೆ ಕಾರಣ. ಅದು ಧರ್ಮದ ವಿಚಾರ ಆಗ್ಬೋದು, ಕ್ರೀಡೆ ವಿಚಾರ ಆಗ್ಬೋದು, ಎಲ್ಲ ಯಾವುದೇ ವಿಚಾರಗಳಾಗ್ಬೋದು, ಇಂಥ ಮನಸ್ಥಿತಿಗಳು ಈ ದುರ್ಘಟನೆಗೆ ಕಾರಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.